ನಮ್ಮ ಅತ್ತೆಯವ್ರು ಹುಡ್ಕಾಕತ್ತೀವಿ, ಅವ್ರು ಸೊಪ್ಪಿನ ವ್ಯಾಪಾರ ಮಾಡ್ತಾರಲ್ಲ. ತುರ್ತರೆ 10 ರೂಪಾಯಿಗೆ ತುರ್ತರೆ ದೇವ್ ತುರ್ತರೆ. ಪಡ್ ಪೀಸ್ ಪೀಸ್ ಮಾಡಿಕೊಟ್ರಿ, ನಿಮ್ಮದು ಬಟ್ಲ ಪೀಸ್ ಪೀಸ್ ಮಾಡ್ಕೊಡ್ತೇನಂತ ನಾವು.
ಫ್ರೆಂಡ್ಸ್ ನೋಡ್ರಿ, ಅಂಟಿನ ಉಂಡಿ ಮಾಡಾಕತ್ತೀವಿ. ಮಂಜುಳ ಅವರು ಉಂಡೆ ಕಟ್ಟಕ್ಕೆ ಹೆಲ್ಪ್ ಮಾಡಾಕತ್ತಾರ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಗಂಟೆ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡ್ರಿ. ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವಂತೂ ಎಲ್ಲರೂ ಆರಾಮದೇವು ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಕೂಡ ಅಂದ್ಕೊಳ್ತಾ ಇದ್ದೀನಿ. ಬೆಳಗಿನ ಒಂದು 6:45 ಆಗಿದೆ ಈಗ. ಈಗ ನೋಡ್ರಿ ರೆಡಿ ಕೂಡ ಆಗೇನಿ. ಯಾಕಂದ್ರೆ APMCಗೆ ಹೋಗ್ತಾ ಇದ್ದೀನಿ ತರಕಾರಿ ತರಲಿಕ್ಕೆ. ಗೊತ್ತೈತಿ, ವ್ಯಾಪಾರ ಸ್ಟಾರ್ಟ್ ಮಾಡಬೇಕಲ್ಲ, ಹೀಗಾಗಿ ತರಕಾರಿ ತರೋ ಸಲುವಾಗಿ ಹೋಗ್ತಾಯಿದ್ದೀನಿ. ಮತ್ತು ಒಂಚೂರು APMCಗೆ ಹೋಗ್ತಂದ್ರೆ ನನಗೊಂಚೂರು ಏನಾದರೂ ಉಳಿತಾಯ ಆಗ್ತಿತ್ತು ಅಂತ ಹೇಳಿ, ಅದಕ್ಕೋಸ್ಕರ ಈಗ ಅಂದ್ರೆ ಮಾರ್ನಿಂಗ ಹೋಗ್ಬೇಕ್ರಿ. ಅಲ್ಲಿ ಎಲ್ಲ ಹಮಾಲಿ ರೈತರು ಎಲ್ಲರೂ ಬಂದುಬಿಟ್ಟಿರ್ತಾರೆ. 10 ಗಂಟೆ, 9 ಗಂಟೆ, 10 ಗಂಟೆ ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆಗ್ತೈತಿ. ಅದಕ್ಕೋಸ್ಕರ ಬೇಗ ಹೋದ್ರೆ ಒಳ್ಳೇದಂತ ಹೇಳಿ ಅದಕ್ಕೆ ಈಗ ಹೋಗ್ತಾಯಿದ್ದೀನಿ. ತಮ್ಮನ ಕರ್ಕೊಂಡು ಹೊಂಟೇನಿ. ಹೋಗಿ ನೋಡೋಣ, ಸ್ವಲ್ಪ ಸ್ವಲ್ಪ ಪ್ರಮಾಣದೊಳಗೆ ತೊಗೊಂಡು ಬರ್ತೀನಿ ಈಗ ಮೇನ್ ಮೇನ್ ಇದ್ದಿದ್ದು. ಯಾಕಂದ್ರೆ ಮೊದಲೇ ನೋಡಬೇಕು, ಹಂತ ಹಂತವಾಗಿ ಸ್ಟಾರ್ಟ್ ಮಾಡಬೇಕು ಒಂದು. ಆಮೇಲೆ ಎಲ್ಲನೂ ತಂದು ಹಾಕುವಷ್ಟು ಬಜೆಟು ಇಲ್ಲ ಎರಡನೇದ್ದು. ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ನೋಡೋಣ ಅಂಥೇಳಿ, ವ್ಯಾಪಾರ ಸ್ಟಾರ್ಟ್ ಮಾಡೋಣ ಅಂಥೇಳಿ ಅಂದ್ಕೊಂಡೇನಿ ಸ್ನೇಹಿತರೆ. ನಿನ್ನೆ ಹೋಗಿ ಎಲ್ಲ ನೋಡಿದ್ರೆ ನೀವು ದಿನಸಿ ಎಲ್ಲ ತೊಗೊಂಡು ಬಂದೆ, ಮೇನ್ ಏನೆಲ್ಲ ಬೇಕಂಥೇಳಿ. ಅದಕ್ಕೋಸ್ಕರ ಬರ್ರಿ ತರಕಾರಿ ಮಾರ್ಕೆಟಿಗೆ ಹೋಗಿ ಬರೋಣ ಅಂತ ಸಾಕಷ್ಟು ಸಹ ಶೇರ್ ಮಾಡೀನಿ. ಬಟ್ ಈಗೇನೈತಿಲ್ಲ, ವ್ಯಾಪಾರದ ಉದ್ದೇಶದಿಂದನೇ ಹೋಗ್ತಾ ಇದ್ದೀನಿ. ಇನ್ನೂ ಕೂಡ ಕಾಳಜಿಯಿಂದ ತಗೋಬೇಕು, ಅದಕ್ಕೋಸ್ಕರ ಬರ್ರಿ ಹೋಗಿ ಬರೋಣ ಅಂತ ಸ್ನೇಹಿತರೆ. ನೋಡಿರಿ ತಮ್ಮ ನಾನು ಲೇಟ್ ಆತಂದು ಗಾಡಿ ತೊಗೊಂಡು ಬರಾಕತ್ತಾನ ಆಲ್ರೆಡಿ. 6:30ಕ್ಕೆ ಹೋಗೋದಿತ್ತು, ಒಂದು 10-15 ನಿಮಿಷ ಲೇಟ್ ಆಯ್ತು. ನನ್ನ ಮನೆ ಕಡೆನೂ ಬರತ್ತಾನ ನೋಡ್ರಿ ಅವ್ನು ಕಾರ್ ತೊಗೊಂಡು ಹೋಗಿ ಬರೋಣಂತ ಸ್ನೇಹಿತರೆ.
ಬಂದೀವ್ರಿ ಮಾರ್ಕೆಟಿಗೆ. ನಮ್ಮ ಅತ್ತೆಯವ್ರು ಹುಡ್ಕಾಕತ್ತೀವಿ. ಅವ್ರು ಸೊಪ್ಪಿನ ವ್ಯಾಪಾರ ಮಾಡ್ತಾರಲ್ಲ, ಸೊ ಅವ್ರು ಕೂಡುವಂಥ ಪ್ಲೇಸ್ ಇದು. ಎಲ್ಲ ಇಟ್ಟು ಹೋಗ್ಯಾರ. ಅವ್ರ ದಾರಿ ನೋಡಾತೇನೆ. ಅಲ್ಲಿ ಏನಾರು ಮತ್ತೆ ಬೇರೆ ಸೊಪ್ಪು ತರಕ್ಕೆ ಹೋಗಿರ್ಬೇಕು. ಸೊಪ್ಪು ತೊಗೊಂಡು ಮುಂದಿನ ತೊಗೊಂಡ್ರಾತ ಅಂತ ಹೇಳಿ, ಯಾಕಂದ್ರೆ ಸೊಪ್ಪಿನ ಲಘು ಬಂದಾಕೈತಿ, ಹೋಲ್ಸೇಲ್ ಸೊಪ್ಪಿಂದ ಲಘು ಬಂದಾಕೈತಿ. ಅದಕ್ಕೋಸ್ಕರ ಮೊದಲೆಲ್ಲ ಸೊಪ್ಪು ತೊಗೊಂಡು ತರಕಾರಿ ತೊಗೊಂಡ್ರಾತ ಅಂತ ಹೇಳಿ ಮೊದಲು ಅತ್ತೆಯವ್ರ ಕಡೆನ ಬಂದೇವಿ. ಅವ್ರು ತರಕ್ಕೆ ಹೋಗ್ಯಾರ ಅನ್ಸುತ್ತೆ. ಅವ್ರು ಏನು ತರಕಾರಿ ಹಚ್ಚಂಗಿಲ್ಲ, ಬರೀ ಎಲ್ಲ ರೀತಿಯಿಂದ ಸೊಪ್ಪು ಅಷ್ಟೇ ವ್ಯಾಪಾರ ಮಾಡ್ತಾರೆ ಸ್ನೇಹಿತರೆ ಅವ್ರು. ಅತ್ತಿ ಅಲ್ಲಿ ಬರತ್ತಾರ ನೋಡ್ರಿ, ಗಂಟು ಹೊತ್ಕೊಂಡು ಪಾಪ. ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊಪ್ಪು ತರಕ್ಕೆ ಹೋಗಿದ್ರ ಅನ್ಸತ್ತೆ ಅವ್ರು, ಮತ್ತೆ ಬೇರೆ ಬಂದ್ರ ನೋಡ್ರಿ ಈಗ. ಅವ್ರ ಮಗ ಇಲ್ಲ, ಅಡುಗೆ ಭಟ್ರು ಅಂತೇನಲ್ಲ ಅವ್ರು ಇಲ್ಲ, ಊರಿಗೆ ಹೋಗ್ಯಾರ. ಇಲ್ಲಾಂದ್ರೆ ಅವರೇ ಎಲ್ಲ ತಂದು ಕೊಡ್ತಿದ್ರು ಅವರಿಗೆ. ಈಗ ಪಾಪ ಎಲ್ಲ ಒಬ್ರ. ಹೆಂಗೈತವ? ಸಸ್ತಾ ಐತೆನ? ಹೆಂಗೈತಿ? ತುಟ್ಟಿ ಭಾಳ ಐತಿ.
ಏನು ಮಾತಾಡಂಗಿಲ್ಲ,
ಹಾಂ,
ಪಲ್ಯದ ಮುಂದೆ ನಿಂದ್ರಂಗಿಲ್ಲ.
ಕೊತ್ತಂಬರಿ ತೊಗೊಂಡೇನ?
ಹಾಂ, ಹಾಕಲ್ಲ.
ಕೊತ್ತಂಬರಿ ತೊಗೊಂಡು
ಕೊತ್ತಂಬರಿ ತಗೊಂಡೆ, ಕೊತ್ತಂಬರಿ ತಗೊಂಡ್ರೆ ರಾಜಗಿರಿ, ಮೆಂತ್ಯ, ಸಬ್ಬಸಿಗೆ.
ಮೆಂತ್ಯ ಹೆಂಗೈತಿ?
ಮೆಂತ್ಯ 1500 ಆತರ, ನಾ 12ರಂಗೆ ಮಾಡಿಕೊಡೋಣ ಆತನ, ಕೊಡುವಲ್ರು.
ಭಾಳ ತುಟ್ಟಿ ಐತಿ.
ಇನ್ನು ಮೆಂತ್ಯ ಒಂದು ತೊಗೊಂಡು ಪಾಲಕ್ ತಂದೇನಿ, ಬೇಸನ್ ಪಲ್ಯ ಆ ಥರ. ಇನ್ನೊಂದು
ಮಳೆಗಾಲಲ್ಲಿ ತುಟ್ಟಿ ಇವ. ಮತ್ತು ಹೊಲ್ದಾಗ ರೈತರು ಹೋಗಲ್ಲ.
ಮೊನ್ನೆ 12ರಂಗೆ ತಂದಿದ್ದೆ, ಇವತ್ತು 1000 ಹಂಗೆ ತಂದೆ. ಮೊನ್ನೆ 12 ರೂಪಾಯಿ ತಂದು.
ಒಂದು ಕಡೆ ನಿಲ್ಲಂಗಿಲ್ಲಕ್ಕೆ. ಮೊನ್ನೆ ಉಳಿ ಬಸಪ್ಪನ ಗುಡಿಯಾಗ ಕುಂದಿರ್ತೀನಿ ಅಂತ ಹೇಳ್ಯಾಳ.
ಸ್ನೇಹಿತರೆ, ಹೋಗಿ ಬಂದೀವಿ ನೋಡ್ರಿ ತರಕಾರಿ. ಹ್ಞೂ ಹ್ಞೂ
ನಾ ದವಾಖಾನೆಗಿದ್ದೆ, ಬಸವ ಜಯಂತಿ ದಿನ, ಮದುವೆ ದಿನ ಅಲ್ಲ ಅವತ್ತು.
ಹ್ಞೂ ಹಾಂ ಹಾಂ
ಉಳಿ ಬಸಪ್ಪನ ಗುಡಿ ಮುಂದೆ ಮಾಮ ಬರತ್ತಿದ್ದ ದವಾಖಾನೆಗೆ ನಾಷ್ಟ ತಗೊಂಡು.
ಹಾಂ ಹಾಂ
ಹಾಗಾದ್ರೆ ಅವ್ವ ದಳಪ ತಗೊಂಬ, ಅಲ್ಲೇ ಕುಂತಿರ್ತಾಳಂತ ನೋಡು ಅಂತಂದು.
ಹ್ಞೂ
ಅವು ಇಡೀ ಗುಡಿ ಎಲ್ಲ ಹುಡುಕ್ಯಾಡ್ಯಾನ, ಸಿಕ್ಕಿಲ್ಲ.
ಹ್ಞೂ ಎಲ್ಲಿ ಹೋಗಿದ್ಲ?
ಹ್ಞೂ.
ಎಲ್ಲಿ ಹೋಗಿದ್ಲಂತ?
ಏನು ಅಷ್ಟ ತಿನ್ನಕ್ಕೆ ಹೋಗ್ಯಾಳ ಅಲ್ಲಿ.
ತಿನ್ನಕ್ಕೆ ಹೋಗ್ಯಾಳ ಪಾಪ.
ನನಗೆ ಬಾ ಅಂದಿದ್ಲಕ್ಕೆ, ಯಾಕಂದ್ರೆ ನಂಗೆ ಅಡ್ಡಾಡಕ್ಕೆ ತ್ರಾಸ ಆಗ್ತದೆ ಬಾ ಅಂತಂದು.
ಹಾಂ.
ಮತ್ತು ಮಾಮ ನೀ ಹಂಗಾರೆ ಬಾಪ ನಾ ಹೋಗ್ತೀನಿ ಅಂತೇಳಿ ನಾವು ಹೋದೆ.
ಹ್ಞೂ ಹ್ಞೂ.
ಉಪ್ಪಿಟ್ಟು ತಿಂದು ಬಂದು ಕುಂತಿದ್ದೆ ಹೊರಗೆ.
ನಮ್ಮ ಮಮ್ಮಿಯವ್ರದ್ದು ಸ್ಟೋರಿ ಹೇಳತ್ತನ್ರಿ ತಮ್ಮ ಅವ್ವ. ಹಂಗಾಗಿ ಈಗ ಇಲ್ಲಿ ಹೋಗುವಾಗ ರೊಟ್ಟಿ ಮಾಡಕ್ಕೆ ಬರ್ತಾರವ್ರು ಇಲ್ಲಿ ಒಬ್ರ ಮನೆಗೆ. ಹೋಗುವಾಗ ಅವರಿಗೆ ಡ್ರಾಪ್ ಮಾಡಿ ಹೋಗಿದ್ವಿ. ಈಗ ನಾವು ಬಂದ್ವೆಲ್ಲ ಆಗಿರ್ಬೋದು ಅಂತ ಹೇಳಿ ಕಾಲ್ ಮಾಡ್ದೆ, ಆಗೈತಂತ. ಇಲ್ಲಿ ಕೆಳಗಡೆ ಐತ್ರಿ ಅವ್ರ ಮನೆ, ಬರಾಕತ್ತಾರಂತ. ಅವ್ರನ್ನ ಕರ್ಕೊಂಡು ಮನೆಗೆ ಹೋಗೋಣಂತ. ಈ ಕಲ್ಯಾಣನಗರದೊಳಗನ ನಾವು ಸಣ್ಣವ್ರು ಇದ್ದಾಗಿಂದನೂ ನಮ್ಮ ಮಮ್ಮಿ ಅಡುಗೆ ಮಾಡಕ್ಕೆ ಬರ್ತಿದ್ರು, ರೊಟ್ಟಿ ಚಪಾತಿ ಅಡುಗೆ. ಯಾಕೋ ಹಾಂ, ಈಗ ನಡಕ ನಾವು ಬಿಡಿಸಿದ್ವಿ ಅವ್ರಿಗೆ.
ಹ್ಞೂ.
ಕೂತ್ ಕೂತ್ ಮತ್ತೆ ಕೈ ಕಾಲು ಹಿಡ್ದಂಗೆ ಆಕತ್ತಾವಂತ ಮತ್ತೆ ಬರ್ತೀನಿ ಅಂತ ಹೇಳಿ ಮತ್ತೆ ಬರಾಕತ್ತಾರ. ಒಂದೇ ಮನೆ ರೊಟ್ಟಿ ಮಾಡಿ ಬರ್ತಾರೆ ಬಂದು. ಮೊದಲೆಲ್ಲ ಸಾಕಷ್ಟು ಒಂದು 3-4 ಮನೆ ಮಾಡ್ತಿದ್ರು ಬಿಡ್ರಿ. ನಾವು ಸಣ್ಣ ಪುಟ್ಟ ಕೆಲ್ಸಕ್ಕೆ ನಾವು ಹೋಗ್ತಿದ್ವಿ ಅವಾಗ ಸಣ್ಣವ್ರಿದ್ದಾಗ. ಏನಾರ ಅವ್ರದ್ದು ಗಾರ್ಡನ್ಯಾಗ ಕಸ ತೆಗಿಯೋದಿದ್ರೆ, ಏನಾರ ಸ್ವಚ್ಛ ಮಾಡೋದಿದ್ರೆ, ರೂಮ್ ಗಿಮ್ ಸ್ವಚ್ಛ ಮಾಡೋದಿದ್ರೆ ಹೇಳಿ ಕಳಿಸ್ತಿದ್ರು. ತಮ್ಮಾರು ನಾವು ಎಲ್ಲ ಹೋಗಿ ಮಾಡಿ ಬರ್ತಿದ್ವಿ. ಭಾಳ ಅಂದ್ರೆ ಭಾಳ ಕಷ್ಟ ಬಿದ್ದೇವೆ ಎಲ್ಲರೂ ಕೂಡ. ಈ ಕಲ್ಯಾಣನಗರ ನೋಡಿದ್ರೆ ಎಲ್ಲ ನೆನಪಾಕೈತಿ. ಏನು ಮಾಡೋದು ಈಗ, ಅದೆಲ್ಲ ಸುಳ್ಳು, ಇದು ಖರೆ ಅನ್ಸಾಕತ್ತೈತಿ. ಅಷ್ಟೆಲ್ಲ ಮಾಡೇವು ನೋಡ್ರಿ ನಾವು ಅವಾಗ. ನಮ್ಮ ತಮ್ಮಾರು ಸಹಿತ ಅವಾಗ ಭಾಳ ಇಬ್ಬರು ಅನ್ನೋಕ್ಕಿಂತ ಅವನಕ್ಕಿಂತ ಇವನ್ನ ಜಾಸ್ತಿ ಅಂತ ಹೇಳ್ಬೋದು. ಅವ್ನು ಸಣ್ಣವ ಸಣ್ಣವ ಅಂತ ಯಾವಾಗಿದ್ರು ಅವ್ನಿಗೆ ಸ್ವಲ್ಪ ಎಕ್ಸ್ಕ್ಯೂಸನ್ನು ಕೊಟ್ಬಿಟ್ಟೇವಿ. ಭಾಳ ಕಷ್ಟಪಟ್ಟೇವಿ. ಸ್ಕೂಲಿಗೆ ಹೋಗ್ಕೋತನ ಅದನ್ನೆಲ್ಲ ಮಾಡ್ತಿದ್ವಿ. ಸ್ಯಾಟರ್ಡೆ ಸಂಡೇ ಬಂದ್ರೆ ಇಂಥ ಕೆಲಸ ಎಲ್ಲ ಮಾಡ್ತಿದ್ವಿ, ಏನಾದರೂ ಎಕ್ಸ್ಟ್ರಾ ಕೊಡ್ತಾರಲ್ಲ ಅಂಥೇಳಿ. ಅವ ಮತ್ತು ನಮಗೆ ಸ್ಕೂಲಿಗೆ ಹೆಲ್ಪ್ ಆಕಿದ್ದು, ಒಂದು ಫೀ ಆಗಿರ್ಬೋದು, ನೋಟ್ಬುಕ್, ಒಂದೊಂದು ನೋಟ್ಬುಕ್ಕಿಗೂ ಪರದಾಡೇವು ನಾವು. ಅವೆಲ್ಲ ನೆನಪಾಗ್ತಾವೆ ಈ ಒಂದು ಏರಿಯಾಕ್ಕೆ ಬಂದಾಗ. ಈಗಂತೂ ನೋಡ್ರಿ ಹೋಗಿ ಬಂದ್ವಿ, ಆದ್ರೆ ಸಿಕ್ಕಾಪಟ್ಟೆ ರೇಟ್ ಐತ್ರಿ ತರಕಾರಿದು. ತೊಗೊಂಡಂತೂ ಬಂದೆ, ಅದನ್ನು ಹೆಂಗೆ ಮಾರ್ಬೇಕು ಅನ್ನೋದನ್ನು ಒಂಥರ ಆಗಾಕತೈತಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ತುಟ್ಟೈತಿ. ಬರೀ ಒಂದು ಕೊತ್ತಂಬರಿ ಕಟ್ಟನ 15 ರೂಪಾಯಿ ಕಟ್ಟ ಅಲ್ಲೇ ಮಾರಾಕತ್ತಾರ. ಅದನ್ನು ತಂದು ನಾವು ಇಲ್ಲಿ ಹೆಂಗೆ ಮಾರೋದು? ಅದ್ರಾಗ ನಮ್ಮ ಏರಿಯಾ ಅಂತೂ ಇನ್ನೂ ತೀರ ಇದು. ನಿಜವಾಗ್ಲೂ ತುಂಬ ಅಂದ್ರೆ ತುಂಬ ಕಾಸ್ಟ್ಲಿ ಐತೆ ನೋಡ್ರಿ. ನಾನು ನನ್ನ ಬಜೆಟ್ ಒಳಗೆ ಒಂದು 2-3 ಥರ ತೊಗೊಂಡು ಬಂದೇನೆ ಅಷ್ಟೇ. ನನ್ನ ಕಡೆನೂ ಅಮೌಂಟ್ ಅಷ್ಟೊಂದು ಇರಲಿಲ್ಲ. ಅಷ್ಟಿಲ್ಲ ಅಂದ್ರೂ ಒಂದು 1000 ಹೋತ್ರಿ ಈಗ. 1000 ರೂಪಾಯಿ, 1000 ರೂಪಾಯ್ದು ಐಟಮ್ಸ್ ತಂದೇನಿ. ಏನು ತಂದೆ ನಿಮಗೂ ಶೇರ್ ಮಾಡ್ಕೊಳ್ತೀನಿ. ಅದನ್ನು ತೂಗಾಕ ತಕ್ಕಡಿ ಇಲ್ಲ ಈಗ. ತರಕಾರಿ ತಂದೇನಿ, ತಕ್ಕಡಿ ಇಲ್ಲ. ಹೊಸ ತೊಗೋಬೇಕಂದ್ರೆ ಬಜೆಟ್ ಇಲ್ಲ. ತಮ್ಮ ಒಬ್ರಿಗೆ ಕೇಳ್ತೀನಿ ಅಂದಾನ, ಸಿಕ್ಕರೆ ಚಲೋ ಆಕೈತಿ. ಯಾಕಂದ್ರೆ ತಕ್ಕಡಿ ಇಲ್ದ ವ್ಯಾಪಾರ ಹೆಂಗೆ ಮಾಡೋದು ಹೇಳ್ರಿ. ಅದಕ್ಕೋಸ್ಕರ ಅದೊಂದು ಚಿಂತೆ.
ಬಂದು
ಅವ್ವ ಬಂದ್ರೆ ಅವ್ರನ್ನ ಹತ್ತಿಸ್ಕೊಂಡು ಮನೆಗೆ ಹೋಗೋಣಂತ. ಬಂದ್ರೆ ನೋಡ್ರಿ, ನೋಡಾಳಿ ನೋಡು ಹೊಂಟ್ಲಲ್ಲ ಆಕೆ ಹೆಂಗೆ
ನೋಡಿರ್ತಾಳೆ ಆಕೆ.
ಯವ್ವ.
ನೋಡೋಣ, ಹೇಳಿಲ್ಲ ಆಕೆ ಹೋಗೋದು ನೋಡೇನ. ತಡಿ, ಬರಲಿ, ಬರತ್ತಾಳ.
ಒಂದು 10 ನಿಮಿಷ ಆತು.
ಅತ್ತ ಬಾ, ಅತ್ತ.
ತೆಗಿಯೋದು ತಗ ತಗ.
ನೋಡ್ರಿ, ನಮ್ಮ ತರುಣ್ ಬಂದಾನ ಫ್ರೆಂಡ್ಸ್. ತರಕಾರಿ ತೊಗೊಂಬಂದ್ವಲ್ಲ, ಬರೋಮ್ ಕರ್ಕೊಂಬಂದೇವಿ. ಟಿಫನ್ ಮಾಡತ್ತ ನೋಡ್ರಿ ಅವ ಒಬ್ಬನ.
ಹಾಂ.
ತುರ್ತರೆ 10 ರೂಪಾಯಿಗೆ ತುರ್ತರೆ ದೇವ್ ತುರ್ತರೆ. ಹಾಂ ತರುಣ, ಇಲ್ಲಿ ಬಾ ಇಟ್ಟು.
ಅವ್ರ ಸಂಬಂಧ ನೋಡಿ ಈಗ ಮಾಡೋದು ಈಗ ಈ ಮಂಜಕ್ಕಿಗೆ.
ಹ್ಞೂ ಓಯ್ ಓಯ್ ಓಯ್, ಮುರಿತೈತೆ, ತಗೋರೋ ಬಟ್ಲ. ಹಾಂ, ಪಟ್ಟು ಪೀಸ್ ಪೀಸ್ ಮಾಡಿಕೊಟ್ರಿ. ನಿಮ್ಮದು ಬಟ್ಲ ಪೀಸ್ ಪೀಸ್ ಮಾಡಿಕೊಡ್ತೇನಂತ ನಾವು.
ಇನ್ನೊಂದು ಕೊಡ್ಲಿ.
ಅರ್ದಿದ್ರು ಕೂಡ.
ಆರಿದ್ದಿಲ್ಲ, ಅದನ್ನು ತಿನ್ಲಿ ತಡಿ. ಅವು ತೆಗಿವ ಆಗಿರ್ಬೇಕ. ಪಟ್ಟು ತೆಗೆದು ಹೊಳ್ಳಿ ಹಾಕಿ, ಹೊಳ್ಳಿ ಶಾಕೆ ನೋಡು.
ಹೊರಗಿಲ್ಲ.
ಇಲ್ಲ ಇಲ್ಲ, ಅವ್ರಪ್ಪ ಕೊಟ್ಟನೇನ.
ಬಾ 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 ಮಾಡ. ವಿಠಲ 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 ಮಾಡಪ್ಪ. ವಿಠಲ ವಿಠಲ ಮಾಡೆ.
ಏನೋ ಹೊಡಿತಾನು. ಮೊನ್ನೆ ಹೋಗ್ಬಿಟ್ಟಾಗಿದ್ದ ಉದಯರಾಜ್ ಕುಕ್ಕ್ಯಾದಾಗ.
ಯಾರು? ಹಾಂ, ಎಲ್ಲಿ? ಹಾಂ, ಭೇಟಿ ಆಗಿದ್ನಲ್ಲ, ಇಬ್ಬರು ಕೂಡ ಇದ್ರಲ್ಲ ಅವತ್ತು ವಿಡಿಯೋ ಕಾಲ್ ಮಾಡಿದ್ದ.
ನಾನು ಜಳಕ ಮಾಡಿ ಬರಾಕತ್ತೀನಿ, ಓದಿರ್ತೀನಿ. ಯಾರು ಹೋದ್ರ ನೋಡಿದ್ ನಾವೇನ ನಿಂತಿದ್ನ.
ಹಾಂ ಹಾಂ, ರಶ್ ಭಾಳ ಇತ್ತನ?
ಇಲ್ಲ ಇಲ್ಲ ಭಾಳ ಗತ್ತಿತ್ತು.
ಹಾಂ, ಅದ ಅಂದವ.
ನಾನಿಲ್ಲ, ನಡಕ ಹೋಗ್ಬಿಟ್ಟೆ.
ನಿಮ್ಮ ಧರ್ಮಸ್ಥಳಕ್ಕೆ ಹೋಗ್ಬಂದು ಇದಕ್ಕೆ ಹೋಗ್ಬಂದು ಈಗ ಉಡುಪಿಗೆ.
ನಾನು ಉಡುಪಿ ಹೋಗ್ಬಿಟ್ಟೆ.
ನಾ ಕಾಲ್ ಮಾಡಾಕಿದ್ದೆ ನಿನಗೆ, ಉಡುಪಿಗೆ ಹೋಗ್ಯಾನ ಅಂತಲೇ.
ಹ್ಞೂ.
ಸ್ನೇಹಿತರೆ, ಪ್ರಶಾಂತ್ ಬಂದಿದ್ನೆಲ್ಲ, ಮಾತಾಡ್ತಾ ಕೂತಿದ್ದೆ. ಅವಾಗ ನನ್ನ ತಮ್ಮ, ಅವ್ವ, ಮಗ ಎಲ್ಲರೂ ಕೂಡ ಬಂದ್ರು ನೋಡ್ರಿ. ಅಂದರೆ ಇದನ್ನು ಬೋರ್ಡ್ ತರಕ್ಕೆ ಹೋಗಿದ್ದ ತಮ್ಮ, ಬೋರ್ಡ್ ತೊಗೊಂಡು ಬಂದಿದ್ದ. ಅವ್ವ ಪ್ರಶಾಂತನ ಜೊತೆ ಮಾತಾಡ್ತಾ ಕೂತಿದ್ರು. ಆಮೇಲೆ ನಾ ತಮ್ಮ ಇದನ್ನು ಬೋರ್ಡ್ ಫಿಕ್ಸ್ ಮಾಡಕತ್ತಾನ ನೋಡ್ರಿ. ಸೊ ಸ್ವಲ್ಪ ಎತ್ತರಕ್ಕನ ಹಾಕಿದ್ದೀವಿ, ಮತ್ತು ಎಲ್ಲ ನೀಟಾಗಿ ಕಾಣುವಂಗೆ ಮಿಡ್ಲ್ ಬರುವಂಗನ ಹಾಕಿದೀವಿ ನೋಡ್ರಿ. ತಂತಿ ಕೊಟ್ಟು ಕಳ್ಸಿದ್ರು ಅವ್ರೇನ, ತಂತಿ ಹಾಕಿ ತಮ್ಮ ಅದನ್ನು ಫಿಟ್ ಮಾಡಕತ್ತಾನ ಬೋರ್ಡ್. ಸೊ ಏನೈತಿ ಬೋರ್ಡ್ ಒಳಗೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು ಆಲ್ರೆಡಿ.
ಮಾಡೋದಿಲ್ಲ ಅವ್ರು.
ಮತ್ತು ತರಕಾರಿನೂ ತೊಗೊಂಡು ಬಂದಿದ್ದು ಶೇರ್ ಮಾಡ್ತೀನಿ ಅಂತಂದೆ. ತಂದ್ಗುಟ್ಲೆ ನಾ ಅವ್ವ ಬಂದ್ಲಲ್ಲ, ಅವ್ವ ಬಂದು ಎಲ್ಲನೂ ನೀಟಾಗಿ ಹೊಂದಿಸಿಟ್ಬಿಟ್ವಿ. ಏನಿಲ್ಲ, ಒಂದು 10 ಕ್ಯಾಬೇಜ್ ತೊಗೊಂಡು ಬಂದಿದ್ದೆ, ಸಣ್ಣ ಸಣ್ಣ ಪುಟಾಣಿ ಕ್ಯಾಬೇಜು, ಒಂದು 2 ಬುಟ್ಟಿ ಟೊಮೆಟೊ, ಹಾಗೇನ ಒಂದು ತೂಕ ಅಂದರೆ 2.5 kg ಹಸಿಮೆಣಸಿನ್ಕಾಯಿ, 10 ಕಟ್ಟು ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೇನ 1 kg capsicum ತೊಗೊಂಡು ಬಂದಿದ್ದೆ ನೋಡಿರಿ ಸ್ನೇಹಿತರೆ.
24 ತಾಸು ಬೇಡ ಅಂತ. ಹ್ಞೂ.
ಇಷ್ಟೇ ಇಷ್ಟು ನಾ ತೊಗೊಂಡು ಬಂದಿದ್ದು ತರಕಾರಿನ. ಅದ್ರ ಜೊತೆಗೆ ಮನೆಗೆ ಸ್ವಲ್ಪ ನಮ್ಗೆ ಬೇಕಾದಿದ್ದು ಸ್ವಲ್ಪ ಹೀರೆಕಾಯಿ, ಒಂದೆರಡು ಪಾಲಕ್ಕು, ಒಂದೆರಡು ಮೆಂತ್ಯ ಸೊಪ್ಪು, ಈ ಥರ ಮನೆಗೆ ಸ್ವಲ್ಪ ತೊಗೊಂಡು ಬಂದಿದ್ದೆ ನಾನು. ಹಾಗಲಕಾಯಿ ಮತ್ತು ಗಜ್ಜರಿ ನಮಗೆ ಬೇಕಾದಂಥದ್ದು ಒಂದಿಷ್ಟು ಮನೆಗೆ ಅಷ್ಟನ್ನು ತೊಗೊಂಡು ಬಂದಿದ್ದೆ. ಸೊ ವ್ಯಾಪಾರಕ್ಕಂದ್ರೆ ಅಷ್ಟನ್ನು ತೊಗೊಂಬಂದಿದ್ದೆ. ಅದ್ರ ಜೊತೆಗೆ ಉಳ್ಳಾಗಡ್ಡಿ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಎಲ್ಲನೂ ಮೊನ್ನೆ ದಿವಸ ಹುಬ್ಳಿಗೆ ಹೋದಾಗ ತೊಗೊಂಡು ಬಂದಿದ್ದೆ. ಇಷ್ಟು ತರಕಾರಿಯಲ್ಲಿ ಇಷ್ಟು ಇಟ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಹಾಲು, ಮೊಸರು, ಮಜ್ಜಿಗೆ, ಅಂದ್ರೆ ಹಾಲು ಹಾಫ್ ಲೀಟ್ರದ್ದು ಮತ್ತು ಕಾಲು ಲೀಟ್ರದ್ದು ಎರಡೂ ಬರ್ತಾವೆ. ಅದ್ರ ಜೊತೆಗೆ ಮೊಸರು, ಮಜ್ಜಿಗೆ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಏನಪ್ಪ ಅಂತಂದ್ರೆ ಬಿಸಿ ರೊಟ್ಟಿ, ಚಪಾತಿ ಯಾರು ಏನು ಕೇಳ್ತಾರಲ್ಲ ಅದನ್ನು ಮಾಡಿಕೊಡ್ತೀನಿ. ಅದ್ರ ಜೊತೆಗೆ ಪಲ್ಯ ಬೇಕಂತ ಬಿಫೋರ್ ಹೇಳಿದರು, ಅದ್ರ ಜೊತೆ ಪಲ್ಯ ಕೂಡ ಮಾಡಿಕೊಡ್ತಾ ಇದ್ದೀನಿ ನಾನು. ಮತ್ತು ಟಿಫನ್ ಕೇಳಿದ್ರೂ ಕೊಡ್ತಾಯಿದ್ದೀನಿ. ಏನಪ್ಪ ಪಡ್ಡು ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು ಕೊಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿರಿ, ಬೋರ್ಡ್ ಈ ಥರ ಮಾಡಿಸಿದ್ದೈತಿ. ಸೊ ನಿಮ್ಮ ಜೊತೆನೂ ಶೇರ್ ಮಾಡೋದಿತ್ತು. ಮತ್ತು ಎತ್ತರಕ್ಕಾದ್ರಿಂದ ನಮಗೆ ನಿಲುಕಲಿಲ್ಲ ಪೂಜೆಗೆ. ಸೊ ಮಗನ ಕೈಲೇನ ಪೂಜೆ ಮಾಡಿಸ್ತಾ ಇದ್ದೀನಿ ನಾನು. ಬೋರ್ಡ್ ಹಾಕಿದ ತಕ್ಷಣ ಅವನ ವಿಭೂತಿ, ಅರಿಶಿನ, ಕುಂಕುಮ ಇಟ್ಟು, ಹೂವು ಇಟ್ಟು ಅವನೇ ಪೂಜೆ ಮಾಡ್ತಾ ಇದ್ದಾನೆ. ಎತ್ತರಕ್ಕಾದ್ರಿಂದ ನಮಗೆ ಗಾಂವ್ ಆಗಲಿಲ್ಲ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ. ಮತ್ತು ಕಾವೇರಿ ಕೆಳಗಡೆ <laughs> ವಿಡಿಯೋ ತೊಗೋತಾ ಇದ್ದಾಳೆ. ಅಂತೂ ಇಂತೂ ಒಟ್ಟು ಒಂದು ಇದ್ರಲ್ಲಿ ಏನೋ ಸ್ಟಾರ್ಟ್ ಆತಂದ್ರೆ ಎಲ್ಲರಿಗೂ ಗೊತ್ತಾಗ್ತೈತೆ ಅಂತ ಹೇಳಿ ಈ ಥರ ಬೋರ್ಡ್ ಹಾಕಿದ್ರೆ ಸಾಕಷ್ಟು ಜನ ಓಡಾಡ್ತಾರೆ, ವಾಕಿಂಗಿಗೆ ಹೋಗೋರು ಇರ್ತಾರೆ, ಹಿಂಗೆ ಅಂಥೇಳಿ ಒಬ್ರಿಗೊಬ್ರಿಗೆ ಬೋರ್ಡ್ ನೋಡಿದರೆ ಗೊತ್ತಾಗ್ತೈತೆ ಅಂತ ಹೇಳಿಬಿಟ್ಟು. ಒಟ್ಟಿನಲ್ಲಿ ಸಣ್ಣಗೆ ಅಂದ್ರೆ ಒಂದು ಹಂತದಲ್ಲಿ ಒಂದು ದಿನಕ್ಕೆ ಒಂದು ಅಂತ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಒಂದು ಏನಂತೀರಿ ನೀವು, ಕೆಲಸ ಪ್ರಾರಂಭ ಆಗೈತೆ ನೋಡ್ರಿ ಸ್ನೇಹಿತರೆ. ಸೊ ಸಾಕಷ್ಟು ಜನ ನನಗೆ ವಿಶಸ್ಸನ್ನು ಕಳಿಸಿರಿ, ಒಳ್ಳೇದಾಗಲಿ, ಆಲ್ the best ಅಂತ ಹೇಳಿರಿ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿರಿ, ಇನ್ನೂ ಬೆಳೀಲಿ ಅಂತಲೂ ಹೇಳಿರಿ. ನಿಮ್ಮೆಲ್ಲರ ಒಂದು ಸಪೋರ್ಟು ಹೀಗೆ ಇರಲಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಪ್ರತಿ ಕಮೆಂಟ್ಸಿಗೂ ನನಗೇನು ರಿಪ್ಲೈ ಮಾಡೋಕ್ಕಾಗಿಲ್ಲ. ಇದೇ ಒಂದು ಬ್ಲಾಗ್ ಮುಖಾಂತರನ ಎಲ್ಲರಿಗೂ, ನನ್ನ ಸ್ನೇಹಿತರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಈ ಪ್ರೀತಿ ಕೊನೆವರೆಗೂ ಹೀಗೆ ಉಳಿಲಿ ಅಂತ ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ. ಅದ್ರ ಜೊತೆಗೆ ಮೊನ್ನೆ ದಿವಸ ಏನು ಗ್ರೋಸರಿ ತರಕ್ಕೆ ಹೋಗಿದ್ನಲ್ಲ, ಅವತ್ತು 1 kg ಕೇಸರಿ ರವೆ, 1 kg Bombay ರವೆ ತೊಗೊಂಡು ಬಂದಿದ್ದೆ. ಎರಡೂ ರವೆ ಖಾಲಿಯಾಗಿತ್ತು, ಒಂದೊಂದು kg ತೊಗೊಂಡು ಬಂದಿದ್ದೆ. ಅದನ್ನು ಹಂಗೆ ಇಟ್ಟರೆ ಕೆಟ್ಟು ಹೋಗ್ತೈತಿ, ಅಂದ್ರೆ ಹುಳ ಆಗ್ತಾವು. ಅದನ್ನು ಹುರಿತಾ ಇದ್ದೆ ನೋಡ್ರಿ ನಾನು. ಎರಡೂ ರವಾನ ಹುರಿದಿಡಾಕತ್ತೀನಿ.
ಸಿಕ್ಕಾಪಟ್ಟಿ ಮಧ್ಯಾಹ್ನ ಟೈಮು ಸಿಕ್ಕಾಪಟ್ಟೆ ಸೆಕೆ ಇತ್ತು ಮನೆಯೊಳಗೆ, ಅಡುಗೆ ಮನೆಯೊಳಗೆ. ಅದ್ರಾಗ ನಾ ಮಾಡಾಕತ್ತಿದ್ದೆ ನಾನು. ಅಂದ್ರೆ ನನಗೆ ಹೆಂಗಂದ್ರೆ ಆಗೋ ಕೆಲಸ ಫಟ್ ಅಂತ ಆಗಿಬಿಡ್ಬೇಕಂಥೇಳಿ. ಮತ್ತು ಹಂಗೆ ಡಬ್ಬಿಗೆ ಇಟ್ಬಿಟ್ವಿ ಅಂದ್ರೆ ಮರ್ತು ಬಿಡ್ತೀವಿ. ಅದು ಗ್ಯಾಸಿನ ಕಟ್ಟಿ ಮೇಲೆನ ಕವರ್ಸ್ ಇಟ್ಕೊಂಡ್ಬಿಟ್ಟಿದ್ದೆ ನಾನು ಅವನ್ನ. ಹೀಗಾಗಿ ಎರಡೂ ಒಂದೊಂದು ರವೆನ ಒಂದೊಂದು ಕಡೆ ಇಟ್ಕೊಂಡು ಎರಡೂ ಹುರಿತಾ ಇದ್ದೀನಿ. ಸ್ವಲ್ಪ ಆರಿದ ನಂತರ ನಮ್ಮ ಯಾವ್ದು ಡಬ್ಬಿ ಇರ್ತಾವೆ ಆ ಡಬ್ಬಿಗೆ ಹಾಕ್ಕೊಳಕ್ಕೆ ಬರ್ತೈತೆ ಅಂಥೇಳಿ. ಮತ್ತು ಮೊನ್ನೆ ದಿವಸ ಹೇಳಿದೆ ನಾನು ಉಂಡೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ರೆಸಿಪಿಗೋಸ್ಕರ ಅಂತ ಹೇಳಿಬಿಟ್ಟು, ಅದನ್ನು ಇವತ್ತು ಮಾಡಬೇಕು. ಮೊನ್ನೆ ದಿವಸ ಮಾಡೋಕ್ಕಾಗಿಲ್ಲ, ಉಂಡೆನೂ ಇವತ್ತು ಕಟ್ಕೋಬೇಕು. ಬಟ್ ಅದನ್ನು ರೆಸಿಪಿ ಚಾನಲ್ ಒಳಗೆ ಆಲ್ರೆಡಿ ಅಪ್ಲೋಡ್ ಆಗಿದ್ದೈತಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೊರಿ. ಹೀಗೆ ಕೆಲಸಗಳ ನಡ್ದಾವೆ ನೋಡ್ರಿ. ಹೆಂಗಂದ್ರೆ ಸಾಯಂಕಾಲ ಸ್ವಲ್ಪ ಅಂದ್ರೆ ಮಳೆ ವಾತಾವರಣ ಆಗುತ್ತಲೆ ಅಂದ್ರೆ ಕರೆಂಟ್ ತೆಗೆದು ಬಿಡ್ತಾರೆ ಸ್ನೇಹಿತರೆ. ಸಾಯಂಕಾಲ ಸ್ವಲ್ಪ ತಂಪತ್ನಾಗ ಏನಾರ ರೆಸಿಪಿ ಗೀಸಿಪಿ ಶೂಟ್ ಮಾಡ್ಕೋಬೇಕು, ಮಧ್ಯಾಹ್ನ ಬಿಸಿಲು ಇರ್ತೈತೆ ಅಂತ ಅಂದ್ಕೊಂಡ್ರೆ ಕರೆಂಟಿಂದ ಒಂದು ಸಮಸ್ಯೆ. ಅದಕ್ಕೋಸ್ಕರ ಇಷ್ಟು ಬಿಸಿಲೊಳಗೆ ಇಷ್ಟು ಸೆಕೆ ಒಳಗನ ಮಾಡೋದಾಗೈತೆ ನೋಡ್ರಿ ಸ್ನೇಹಿತರೆ. ಏನು ಮಾಡ್ಲಿಕ್ಕೆ ಬರಂಗೇನ ಇಲ್ಲ, ಯಾಕಂದ್ರೆ ಹಿಂಗೆ ಒಟ್ಟು ನಮ್ಗೆ ಅನುಕೂಲ ಆದಾಗ ಅಂದ್ರೆ ಆಗಂಗಿಲ್ಲ. ಅದು ಯಾವಾಗ ಆಕೈತೆ ಅವಾಗ ಮಾಡ್ಕೊಳ್ಳೋದು ಚಲೋ ಅಂತ ಹೇಳಿ.
ಫ್ರೆಂಡ್ಸ್ ನೋಡ್ರಿ, ಅಂಟಿನ ಉಂಡಿ ಮಾಡಾಕತ್ತೀವಿ. ನಮ್ಮ ತಂಗಿ, ನಾನು ಸೀಮಂತಕ್ಕೆ ಹೋಗಿದ್ದೆ ಗೊತ್ತಿರ್ಬೋದು, ಸೌದತ್ತಿಗೆ ಹೋಗಿದ್ವಿ. ಲತಾ ಆಕಿಗೆ ಪಾಪು ಆಗೈತಿ. ಯಾವ ಪಾಪು ಆಗೈತಿ ಆಮ್ಯಾಗ ಹೇಳ್ತೀನಂತೆ. ಒಟ್ಟು ಆಕಿಗೆ ಪಾಪು ಆಗೈತಿ, ಡಿಲಿವರಿ ಆಗೈತಿ ಆಕಿಗೆ. ಸೊ ಆಕಿಗೆ ಅವ್ವ ಹೊಕ್ಕಳ ಅಂತ ಊರಿಗೆ. ಆಕಿ ಸಲುವಾಗಿ ನೋಡ್ರಿ ಡ್ರೈ ಫ್ರೂಟ್ ಎಲ್ಲ ಈಗ ಬಾಣಂತಿಯರಿಗೆ ಕೊಡುವಂಥ ಉಂಡಿ ಇದು. ಅಂಟಿನ ಉಂಡಿ ಆಳ್ವಿ ಗಿಳ್ವಿ ಹಾಕಿ ಮಾಡಿರ್ತೀವಿ. ಭಾಳ ಒಳ್ಳೇದಿದು. ಋತುಮತಿ ಆದಾಗ ಮತ್ತು ಬಾಣಂತಿಯರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಯಾರು ವೀಕ್ ಇರ್ತಾರ, ರಕ್ತಹೀನತೆ ಬಲಹೀನತೆ ಅಂಥವ್ರಿಗೆಲ್ಲನೂ ಮಸ್ತ್ ನೋಡ್ರಿ ಇದು. ಎಲ್ಲ ಡ್ರೈ ಫ್ರೂಟ್ಸು ತುಪ್ಪದಾಗನೇ ಆಗಿರ್ತೈತಿ. ಇದ್ರದ್ದು ಕಂಪ್ಲೀಟ್ ರೆಸಿಪಿ ಚಾನಲ್ ಒಳಗೆ ಹಾಕೇನಿ, ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಮಸ್ತ್ ಬಂದಾವ. ಮತ್ತು ಇವತ್ತಿನ ರೆಸಿಪಿಗೆ ಮಂಜುಳಾ ಅವ್ರು ಹೆಲ್ಪ್ ಮಾಡಕತ್ತಾರ, ಕಾವೇರಿ ಹೆಲ್ಪ್ ಮಾಡಕತ್ತಾಳ, ಕಾವೇರಿನ ವಿಡಿಯೋ ತೊಗೊಳಕತ್ತಾಳ, ಮಂಜುಳಾ ಅವರು ಉಂಡೆ ಕಟ್ಟಕ್ಕೆ ಹೆಲ್ಪ್ ಮಾಡಕತ್ತಾಳ. ಅವರು ರೆಸಿಪಿ ಕಲ್ಕೋಕತ್ತಾರ ಒಂದೊಂದು. ಹೇಳ್ರಿ ಮಂಜುಳಾ ಅವ್ರ.
ಮಸ್ತ್ ಆಗ್ಯಾವ.
ಹಾಂ,
ಮಸ್ತ್.
ಈಸಿ ಐತನ್ರಿ?
ಹಾಂ, ಈಜಿ ಐತಿ.
ಸರಳ. ಹುರಿಯೋದೊಂದ ಕೆಲಸ ಇಲ್ಲಿ ಮೇನ್ ಅಂದ್ರೆ, ಹೌದಲ್ಲ?
ಹಾಂ, ಅಂಟಿನ ಉಂಡೆ ಇದೆ ಫಸ್ಟ್ ನಾನು ನೋಡಿದ್ದೆ.
ಮನಿ ಎಲ್ಲ ಘಮ ಘಮ ಅನ್ನಾಕತೈತಿ ನೋಡ್ರಿ. ಹಾಂ, ನೀವು ಬರೋಕೆ ಬಂತಿಲ್ವಾ? ಘಮ ಘಮ ಅನ್ನತೈತಿ ನಿಜವಾಗ್ಲೂ. ಮತ್ತು ನೀವು ಟ್ರೈ ಮಾಡಿರಿ. ಮತ್ತು ಕಾವೇರಿ ಯಾಕೆ ಮನ್ಯಾಗ ಅದಾಳ ಅಂದ್ರೆ ಇವತ್ತು ಕಾವೇರಿದ ಕೋರ್ಟ್ ಕೇಸ್ ಇತ್ತು, ರಜಾ ಮಾಡ್ಯಾಳ, ಹೋಗಿ ಬಂದ್ಲೆ. ಒಂದು ಫಂಕ್ಷನ್ ಇತ್ತು, ಅಲ್ಲಿ ಹೋಗಿ ಬಂದ್ಲೆ.
ತಂಗಿ ಮನೆ ಎದುರಿಗೆ ನಮ್ಮ ಸಮೀಕ್ಷನ್ ಫ್ರೆಂಡ್ ಇದ್ಲ ನಿರೀಕ್ಷಾ, ಆಕಿ ಮ್ಯಾಚಡ್ ಆಗ್ಯಾಳ. ಸೊ ಆಕಿಗೂ ಉಂಡೆ ಹೊಕ್ಕಾವ ಇವ. ಇವತ್ತು ಲಾಸ್ಟ್ ಫಂಕ್ಷನ್ ಆತಕ್ಕಿದ. ಸೊ ನಾನು ನಿನ್ನೆ ಮಾಡೋಕ್ಕಾಗಲಿಲ್ಲ. ಆಕಿಗೂ ಕೊಟ್ಟು ಕಳ್ಸೋಣ, ನಮ್ಮ ತಂಗಿಗೂ ಕೊಟ್ಟು ಕಳ್ಸೋಣ, ಎಲ್ಲರೂ ತಿನ್ನೋಣಂತ. ನೀವು ಬರ್ರಿ.
ತಗೋರಿ ನೀವು ಒಂದು ಉಂಡೆ.
ಹಾಂ, ಮಸ್ತ್ ಅದ, ಮಸ್ತ್ ಅದ. ಸ್ನೇಹಿತರೆ ನೋಡ್ರಿ, ಉಂಡೆ ರೆಡಿ ಆದವು. ಹೆಂಗಾಗ್ಯಾವ ನೋಡ್ರಿ. ನೋಡಿದ್ರೆ ನಾ ಬಾಯಾಗ ನೀರು ಬರ್ತಾವೆ, ಹಂಗಾಗ್ಯಾವ, ಮಸ್ತ್ ಆಗ್ಯಾವ. ಮತ್ತು ಇದನ್ನು ರೆಸಿಪಿ ಚಾನಲ್ ಒಳಗೆ ಆಲ್ರೆಡಿ ಅಪ್ಲೋಡ್ ಮಾಡಿದಾಗ ನನಗೆ ಒಬ್ಬರಂತೂ ಆರ್ಡ್ರ್ ಕೊಟ್ಟಾರ 1 kg ಲಡ್ಡುದ. ಮತ್ತು ರೇಟ್ ಕೇಳಾಕತ್ತೀರಿ, ಎಷ್ಟು 1 kg laddu ಹೋಗಿ ಎಷ್ಟು ಬೀಳ್ತೈತೆ ರೇಟ್ ಅಂಥೇಳಿ. ಈಗ ಹೆಂಗಾಗ್ಯದ ಅಂದ್ರೆ ಮನ್ಯಾಗ ಇದ್ದಿದ್ದ ಸಾಮಾನನ್ನು ನಾನು ಇದ್ದಿದ್ರೊಳಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ಉಂಡೆ ಮಾಡೀನಿ. ಸೊ ನನಗೆ ಅಂದಾಜು ಗೊತ್ತಿಲ್ಲ ಎಷ್ಟು ಖರ್ಚಾಕೈತೆ ಅಂತ ಹೇಳಿ. ನಾನು ಅದನ್ನು ಒಂಥರ ಟ್ಯಾಲಿ ಮಾಡ್ಕೊಳ್ತೀನಿ, ಏನೇನು ಸಾಮಗ್ರಿ ಬೇಕು, ಅದಕ್ಕೆ ಎಷ್ಟು ದುಡ್ಡು ಬೇಕಾಗ್ತೈತಿ, ಮತ್ತು ಅದ್ರೊಳಗೆ ನಾ ಎಷ್ಟು kg ಉಂಡೆ ಮಾಡಬಹುದು ಅಂಥೇಳಿ ಅಂದಾಜು ಮಾಡಿಕೊಂಡು 1 kgಗೆ ಎಷ್ಟು ಬೀಳ್ತಾವೆ ಅಂಥೇಳಿ ನೋಡಿಕೊಂಡು ಅತೀ ಕಡಿಮೆ ಬೆಲೆನ ಹೇಳ್ತೀನಿ ನಾನು. ಒಂದು ಅಂದಾಜು ಮಾಡಿಕೊಂಡು ರೇಟ್ ಹೇಳ್ತೀನಿ 1 kgಗೆ ಎಷ್ಟಂತ. ಸೊ ನಿಮ್ಗೆ ತಿಳಿತೈತೆ ಅಂತ ಹೇಳ್ಬೋದು. ನಾನು ಇವತ್ತಿನ ಈ ಬ್ಲಾಗ್ ಕಮೆಂಟ್ಸಲ್ಲಾದರೂ ಹಾಕ್ತೀನಿ, ಇಲ್ಲಾಂದ್ರೆ ಒಂದು ಬ್ಲಾಗ್ ಒಳಗಾದರೂ ತಿಳಿಸ್ತೀನಿ 1 kg ಲಡ್ಡುಗೆ ಎಷ್ಟು ರೊಕ್ಕ ಅಂತ ಹೇಳಿ. ಸ್ನೇಹಿತರೆ, ಯಾರಿಗೆಲ್ಲ ಬೇಕಾ ನೀವು ನನಗೆ ಹೇಳ್ಬೋದು, ನಾನು ಮಾಡಿ ನಿಮ್ಗೆ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಕೂಡ ಮಾಡ್ತೀನಿ ನೋಡಿರಿ. ರೇಟ್ ಹೇಳಿದ ಮೇಲೆ ನಿಮ್ಗೆ ಯಾರಿಗ್ಯಾರ ಬೇಕಿದ್ರೆ ತಿಳಿಸ್ರಿ ಸ್ನೇಹಿತರೆ.
7 ಗಂಟೆ ಆಗೈತೆ, ಎಕ್ಸಾಕ್ಟ್ 7 ಗಂಟೆ ಆಗೈತಿ. ಕರೆಂಟ್ ಹೋಗ್ಯಾವ. ಅಡುಗೆ ಮನೆಗಿಂದ ಮಾತಾಡಕತ್ತೀನಿ. ಮುಖ ತಗೊಂಡೆ ಈಗ, ಯಾಕಂದ್ರೆ ಎಲ್ಲ ಪಾತ್ರೆ ಎಲ್ಲ ತೊಳೆದೆ, ಶೇರ್ ಮಾಡ್ತೀನಿ. ಮತ್ತು ನೋಡಿರಿ, ಟೊಮೆಟೊ ತೊಗೊಂಡು ಬಂದೇನಲ್ಲ, ತಡ್ರಿ ತೋರಿಸ್ತೀನಿ ನೋಡಿರಿ. ಎಲ್ಲ ಸಿಂಕೆಲ್ಲ ಸ್ವಚ್ಛ ತೊಳ್ಕೊಂಡೆಪ್ಪ. ಎಲ್ಲ ರೆಸಿಪಿ ಮಾಡಿದ್ದು, ಮಧ್ಯಾಹ್ನ ಊಟ, ಮುಂಜಾನೆ ನಾಷ್ಟದ್ದು ಎಲ್ಲ ಇದ್ದು, ಎಲ್ಲ ತೊಳೆದೆ. ಮತ್ತು ಇವಾಗ ಟೊಮೆಟೊ ತೊಗೊಂಬಂದೇನಲ್ಲ ಇವತ್ತು, ಸೊ ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಹಿಂಗಾಗಿದ್ವೆಲ್ಲ ತೆಗ್ದೇನಿ ರೀ. ಯಾಕಂದ್ರೆ ಒಂದರಿಂದ ಒಂದು ಕೆಡ್ತಾವಲ್ಲ ಇವು, ನಾವು ಈಗ ಸದ್ಯ ಯೂಸ್ ಮಾಡ್ಕೊಳ್ಬೋದು, ನೋಡಿಕೊಂಡು ಹೆಚ್ಕೊಂಡು ಇವನ್ನ ಸದ್ಯ ಯೂಸ್ ಮಾಡ್ಕೊಳ್ಬೋದು ನಾವು. ಅದಕ್ಕೋಸ್ಕರ ಏನು ಹೊರಗಡೆ ಎತ್ತಿಟ್ಟೀನಿ.
ಅತ್ತಿ ಏನ್ ಮಾಡತ್ತಿ?
ಚಹಾ ಕುಡಿದ್ವಿ ಎಲ್ಲರೂ. ಏನಿಲ್ಲವ, ಸೊಸಿ ಅದಾಳ ನೋಡ್ರಿ.
ಏನ್ ಮಾಡ?
ಹಾಯ್ ಮಾಡಿ ಫ್ರೆಂಡ್ಸಿಗೆ, ಹಾಯ್ ಫ್ರೆಂಡ್ಸ್ ಅನ್ಬೇಕು. ಅವ್ವ ಬಂದ ಅಂತ ಹೊರಗೆ, ನಾನು ಬಾಂಡಿ ತಿಕ್ಕಾತಿದ್ದೆ ಒಳಗೆ. ಆಮೇಲೆ ಏನೈತಿ, ಎಲ್ಲ ಫ್ರಿಜ್ನಾಗ ಇಟ್ಟೀನಿ. ಕರೆಂಟ್ ಬಂದಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಫ್ರಿಜ್ ಎಲ್ಲ ಫುಲ್ ಆಗೈತಿ.
ನಂಗೂ ದೊಡ್ಡ.
ಬಿಡು,
ನಂಗೂ ದೊಡ್ಡ.
ಫುಲ್ ಆಗೈತೆ ಬಿಡ್ತಾನ ಅದು. ಜಗಾನ ಇಲ್ಲ ಅದ್ರಾಗ. ಸರಿ,
ಇದಕ್ಕೆ ಚಿಡಿ ಹಾಕ್ಬೇಕು.
ಹಾಂ ಬಿಡ, ಸರಿ ಬಾ, ಹೊರಗೆ ಬಾ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ತಪ್ಪದ ಒಂದು ಲೈಕ್ ಕೊಡ್ರಿ. ಮತ್ತು ಇದರೊಂದಿಗೆ ಇವತ್ತಿನ ವಿಡಿಯೋನು ಇಲ್ಲೇ ಎಂಡ್ ಮಾಡಕತ್ತೀನಿ ನಾನು. ಇದೇ ವಿಡಿಯೋ ನಾಳೆ ಕಂಟಿನ್ಯೂ ಆಗ್ತೈತಿ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ.